ಬಯಸಿದ ವ್ಯಕ್ತಿಗಳು ನಿಮ್ಮ ಜೊತೆಯಲ್ಲಿ ನೀವು ಅಂದುಕೊಂಡ ರೀತಿಯಲ್ಲಿ ಸಲುಗೆಯಿಂದ ಪ್ರೀತಿಯಿಂದ ಇರಬೇಕು ಅಥವಾ ಪ್ರೀತಿಸಿದವರನ್ನು ಮದುವೆಯಾಗಬೇಕು ಅಂದರೆ ಈ ಸರಳ ತಂತ್ರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಇವತ್ತು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವರು ಇವತ್ತು ಯಾವ ವಿಧಾನದಲ್ಲಿ ಅವರನ್ನು ಮನವೊಲಿಸಿಕೊಳ್ಳಬೇಕು ಮತ್ತು ಪ್ರೀತಿಸಿ ಮದುವೆಯಾಗಲು ಏನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಪ್ರಧಾನ ತಾಂತ್ರಿಕರು ದೈವಜ್ಞ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಗಂದಿಗೆ ಅಂಗಡಿಗಳಲ್ಲಿ ಕಪ್ಪು ಅರಿಶಿಣದ ಕೊಂಬು ಸಿಗುತ್ತೆ. ಅದನ್ನು ಮಧ್ಯಭಾಗದಲ್ಲಿ ಕತ್ತರಿಸಿ ಸ್ವಲ್ಪ ಹಾಲನ್ನು ಮಿಶ್ರಣ ಮಾಡಿ ಗಂಧ ತೇಯುವ ಜಾಗದಲ್ಲಿಟ್ಟು ಅದನ್ನು ಚೆನ್ನಾಗಿ ತೇಯ್ದರೆ ಕಪ್ಪು ಗಂಧ ಬರುತ್ತೆ. ಅದನ್ನು ಹಣೆಗೆ ತಿಲಕವಾಗಿ ಇಟ್ಟುಕೊಳ್ಳಬೇಕು. ಮೊದಲನೇದಾಗಿ ನೀವು ಮಾಡುವ ಕೆಲಸಗಳು ಅಂದರೆ, ನೀವು ಇಷ್ಟಪಡುವಂತಹ ಯಾವುದೇ ವ್ಯಕ್ತಿಯಾಗಲಿ, ಸ್ತ್ರೀಯಾಗಲಿ, ಪುರುಷರಾಗಲಿ, ಅವರು ನಿಮ್ಮ ಮಾತನ್ನು ಕೇಳಬೇಕು ಅಂತ ಮೊದಲು ಗಂಧವನ್ನು ತೆಗೆದು ಒಂದು ಪುಟ್ಟ ಬಟ್ಟಲಿನಲ್ಲಿ ಇಟ್ಟುಕೊಂಡು ದೇವರ ಮುಂದೆ ಇಟ್ಟು ಸಂಕಲ್ಪ ಮಾಡಿ. ಒಂದು ಬಿಳಿಯ ಕಾಗದದ ಮೇಲೆ ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಮ ಜೊತೆ ಯಾವ ರೀತಿ ವರ್ತಿಸಬೇಕು, ಅವರ ಜೊತೆಗೆ ನಿಮಗೆ ಯಾವ ಬೆಸುಗೆ ಆಗಬೇಕು, ಒಂದು ವೇಳೆ ಅವರನ್ನು ಮದುವೆ ಆಗಬೇಕು ಅಂತಿದ್ರೆ ಅವರನ್ನು ವೈವಾಹಿಕ ಜೀವನದಲ್ಲಿ ಕಾಲಿಡಬೇಕು ಅಂತ ಬರೆಯಬೇಕು. ಆ ಪತ್ರವನ್ನು ಬರೆದು ಅದಕ್ಕೆ ಸ್ವಲ್ಪ ಗಂಧವನ್ನು ಹಚ್ಚಿ ಅದೇ ಗಂಧವನ್ನು ನಿಮ್ಮ ಹಣೆಗೆ ಹಾಕೊಳ್ಬೇಕು. ಇದನ್ನು ಮಾಡುವ ದಿವಸ ಅಮಾವಾಸ್ಯೆ, ಹುಣ್ಣಿಮೆಯ ದಿನಗಳು ಅಥವಾ ಶುಕ್ರವಾರದ ದಿನ ನೀವು ರಾತ್ರಿಯ ಸಮಯದಲ್ಲಿ ಇದನ್ನು ಮಾಡಬೇಕಾಗತ್ತೆ. ಗಂಧವನ್ನು ತೇಯ್ದಾದ ಬಳಿಕ ನಿಮ್ಮ ಹಣೆಗೂ ಕೂಡ ಅದನ್ನು ಹಚ್ಚಿಕೊಂಡು ನೀವು ಯಾವ ವ್ಯಕ್ತಿ ಇಷ್ಟಪಡುತ್ತೀರೋ ಆ ವ್ಯಕ್ತಿ ಓಡಾಡುವ ಸ್ಥಳದಲ್ಲಿ ಈ ಕಾಗದವನ್ನು ಅವರು ತುಳಿಯುವ ಹಾಗೆ ನೋಡಿಕೊಳ್ಳಿ ಅಥವಾ ಅವರ ಕಣ್ಣಿಗೆ ಇದು ಬೀಳುವ ಹಾಗೆ ನೋಡಿಕೊಳ್ಳಿ. ಒಂದು ಬಾರಿ ಅವರ ಕಣ್ಣಿಗೆ ಈ ಕಾಗದ ಬಿತ್ತು ಅಂದರೆ ಅದನ್ನು ಮುದುರಿ ಯಾರು ಕಾಣದೆ ಇರುವ ಜಾಗದಲ್ಲಿ ಅದನ್ನು ಸುಟ್ಟು ಹಾಕಿ ಬರಬೇಕು. ಈ ಹಣೆಗೆ ಹಚ್ಚಿಕೊಂಡಿರುವ ತಿಲಕವನ್ನು ಅವರು ನೋಡಬೇಕು. ಆಗ ನಿಮ್ಮ ಮಾತುಗಳು ಅವರು ಕೇಳುತ್ತಾರೆ, ನಿಮ್ಮ ಬಯಕೆಗಳು ಕೂಡ ಫಲಿಸುತ್ತದೆ. ಈ ಕಪ್ಪು ಅರಿಶಿಣದಿಂದ ಮಾಡುವ ಒಂದು ಗಂಧದ ಪುಡಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಅವರಲ್ಲಿ ಉಚಿತವಾಗಿ ಸಿಗುತ್ತೆ. ಮೊದಲು ಅವರಿಗೊಂದು ಕರೆ ಮಾಡಿ ಅವರಿಂದ ಈ ಪುಡಿಯನ್ನು ತೆಗೆದುಕೊಂಡು ಹಾಲಿನಿಂದ ಕಲಸಿ ಹಣೆಗೆ ಹಚ್ಚಿಕೊಂಡು ಈ ಕೆಲಸ ಮಾಡಿ. ಅಂದುಕೊಂಡ ಯಾವುದೇ ಕೆಲಸವಾದರೂ ಆಗುತ್ತದೆ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗೆ ಇವತ್ತೇ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಉಚಿತ ಪರಿಹಾರವನ್ನು ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.